ಬ್ರೋ, ಇದು ಬಂದು Belgian Malinois ಅಂತ
ಸೆಕ್ಯೂರಿಟಿ ಪರ್ಪಸ್ಗೆ ಯಾವ ರೀತಿ ಇದು ಹೆಲ್ಪ್ ಆಗುತ್ತೆ Belgian Malinois?
Bro. ಇದಂತೂ ಗಾರ್ಡಿಂಗಲ್ಲಿ ಫಸ್ಟೇ ಬರೋದು ಇದು. ಯಾಕಂದರೆ ಇದ್ರ ಹತ್ರ ಎಲ್ಲೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಬ್ರೋ. ಯಾಕಂದರೆ ಮರನೂ ಹತ್ತುತ್ತದೆ, ಆಮೇಲೆ ಮನೆ ಮೇಲೂ ಹತ್ತುತ್ತದೆ. ಒಂದು ಟೆನ್ ಫೀಟ್ ಫಿಫ್ಟೀನ್ ಫೀಟ್ ತನಕೆಲ್ಲ ಹತ್ತುತ್ತದೆ. ಮತ್ತು ಎರಡು ಡಾಗ್ ಇದ್ದರೆ ಸಾಕು ಬ್ರೋ. ಫಾರ್ಮ್ ನೀವು ಒಂದು ಟೆನ್ ಏಕರ್ಸ್ ಎಲ್ಲ ಆಲ್ಮೋಸ್ಟ್ ಕವರ್ ಮಾಡ್ಕೋಬೋದು, ಫೈವ್ ಫೈವ್ ಏಕರ್ಸ್. ಆಮೇಲೆ ಇದು ರೆಸ್ಟ್ ತಗೊಳ್ಳಲ್ಲ ಡಾಗು, ಯಾವಾಗಲೂ ವರ್ಕಿಂಗಲ್ಲೇ ಇರುತ್ತೆ.
ಹ್ಞೂ
ನೋಡ್ಬೋದು ನೀವು, ಅವಳು ಅಟೆಂಟಿವ್, ನಿಮ್ಮ ಆ ಕಡೆ ಈ ಕಡೆ ಒಂಚೂರು ತಿರುಗಲ್ಲ. ಫಾರ್ವರ್ಡಲ್ಲಿ ಹೋದರೆ ಫಾರ್ವರ್ಡು, ರಿವರ್ಸಲ್ಲಿ ಹೋದರೆ ರಿವರ್ಸು.
ಪಪ್ಪೀಸ್ ನೋಡೋಣ ಬ್ರೋ, ನಿಮ್ಮ ಹತ್ರ ಯಾವ್ಯಾವ ಪಪ್ಪೀಸ್ ಇದೆ?
ಹಾಂ ಬ್ರೋ, ಈಗ ಒಂದು ಟ್ವೆಂಟಿ ಡೇಸ್ ಆಗಿರೋ ಮರಿನೂ ಇದೆ, ಫಿಫ್ಟೀನ್ ಡೇಸ್ ಆಗಿರೋ ಮರಿನೂ ಇದೆ.
ಓಕೆ ಓಕೆ
ಬುಕ್ಕಿಂಗ್ ಓಪನ್ ಇದೆ ಬ್ರೋ, ಯಾವಾಗ ಬೇಕಾದ್ರೂ ಬಂದು ಪೇರೆಂಟ್ಸ್ ನೋಡ್ಬೋದು, ಬುಕ್ಕಿಂಗ್ ಮಾಡ್ಕೋಬೋದು.
ನೀವು ಇದನ್ನೆಲ್ಲ ಎಲ್ಲಿಂದ ತರಿಸ್ಕೊಂಡಿದ್ದು ಬ್ರೋ?
ಸರಿ, ಇವಳು ಬಂದು ಇಂಪೋರ್ಟ್, ಡೈರೆಕ್ಟ್ ಇಂಪೋರ್ಟ್ ಟೊಜಾಬೋ ಅಂತಿದೆ, ಅದ್ರ ಗ್ರ್ಯಾಂಡ್ ಡಾಟರ್ ಇದು.
ಹ್ಞೂ ನಿಮ್ಮ ಹತ್ರ ಕಂಪ್ಲೀಟ್ಲಿ ಸರ್ಟಿಫೈಡ್ ಎಲ್ಲ ಇದೆ, ಸರ್ಟಿಫಿಕೇಷನ್ಸ್ ಎಲ್ಲ ಇದೆ.
ಸರ್ಟಿಫೈಡ್, ಎಲ್ಲ ಸರ್ಟಿಫಿಕೇಶನ್, ವಿತೌಟ್ ಸರ್ಟಿಫಿಕೇಶನ್ ಇಲ್ಲ. ನನ್ನ ಹತ್ರ ಈಗ ಆಲ್ಮೋಸ್ಟ್ ಫೀಮೇಲ್ ಕಲೆಕ್ಷನ್ ಜಾಸ್ತಿ ಇದೆ.
ಹ್ಞೂ
ಮೇಲ್ ಎರಡು ಮೇಲ್ ಇದೆ ಸರ್ ನನ್ನ ಹತ್ರ, ಒಂದು ಡ್ಯೂರಾನ್, ಇನ್ನೊಂದು ಬ್ಲ್ಯಾಕ್.
ಓಕೆ ಓಕೆ
ಅದರಲ್ಲಿ ಬ್ಲ್ಯಾಕ್ ಎರಡು ಸಿ ಸಿ ಮತ್ತು ಎರಡು ಬಿ ಒ ಬಿ ಆಗಿದೆ.
ಓಕೆ
ನೆಕ್ಸ್ಟ್ ಚಾಂಪಿಯನ್ ಆಗ್ಬೋದು ಅಂದ್ಕೊಂಡಿದ್ದೀನಿ, ಹೇಳೋಕ್ಕಾಗಲ್ಲ.
ಹ್ಞೂ ನಮಸ್ಕಾರ world, welcome to the world of Ashik Gowda YouTube channel. ಬನ್ನಿ Belgian Malinois ಬಗ್ಗೆ ತಿಳ್ಕೊಳ್ಳೋಣ. Welcome. ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಬ್ರೋ ನಮ್ಮ ಆಡಿಯನ್ಸ್ಗೆ.
ಗುಡ್ ಬಾಯ್. ನಾನು ಬಂದು ಅನುಷ್ ಅಂತ. ಬೇಸಿಕಲಿ ನಾನು ಬಯೋಮೆಡಿಕಲ್ ಇಂಜಿನಿಯರ್. ಏನೋ ಪ್ಯಾಷನಿಂದ ಡಾಗ್ ಟ್ರೈನಿಂಗ್ ಮತ್ತು ಡಾಗ್ ಬ್ರೀಡಿಂಗ್ ಮಾಡ್ತಾಯಿದ್ದೀನಿ ಈಗ. ಒಂದು ತ್ರೀ ಇಯರ್ಸಿಂದ Belgian Malinois working line dogs ಮೇಲೆ ಸ್ವಲ್ಪ ರಿಸರ್ಚ್ ಮಾಡಿ ಮರಿಗಳು ತಂದಿದ್ದೀನಿ. ನನ್ನ ಹತ್ರ ಬಂದು ವರ್ಕಿಂಗ್ ಲೈನ್ ಡಾಗ್ಸ್ ಬ್ರೀಡ್ ಮಾತ್ರ ಇರೋದು. ಮೇಯ್ನಾಗಿ D D R shepherd, Belgian Malinois, Dutch shepherd, ಇದೆಲ್ಲ ವರ್ಕಿಂಗ್ ಲೈನ್ ಕ್ಯಾಟಗರಿಲಿ ಬರೋದು.
ಓಕೆ,
ಆಲ್ಮೋಸ್ಟ್ ಎಲ್ಲ ನನ್ನ ಮರಿಗಳು all over South India, North ಇಂಡಿಯಾಗೆಲ್ಲ ಹೋಗಿದೆ ಬ್ರೋ.
ಈಗ ನಮ್ಮ ಆಡಿಯನ್ಸಲ್ಲಿ ಸ್ವಲ್ಪ ಜನ ರೈತರು ಇರ್ತಾರೆ, ಫಾರ್ಮರ್ಸ್ ಇರ್ತಾರೆ.
ಹ್ಞೂ
ಅವ್ರೀಗ ಶ್ರೀಗಂಧದ ತೋಟ ಇಟ್ಕೊಂಡಿರ್ತಾರೆ.
ಹ್ಞೂ
ಅವ್ರಿಗೆ ಸೆಕ್ಯೂರಿಟಿ ಪರ್ಪಸ್ಗೆ ಯಾವ ರೀತಿ ಇದು ಹೆಲ್ಪ್ ಆಗುತ್ತೆ Belgian Malinois?
ಇದಂತೂ ಗಾರ್ಡಿಂಗಲ್ಲಿ ಫಸ್ಟೇ ಬರೋದು ಇದು. ಯಾಕಂದರೆ ಇದು ಬಿಟ್ಟು ಗಾರ್ಡಿಂಗಲ್ಲಿ ನಾನು ನೋಡ್ದಂಗೆ ಯಾವುದೂ ಇಲ್ಲ. ಯಾಕಂದರೆ ಇದ್ರ ಹತ್ರ ಎಲ್ಲೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಬ್ರೋ. ಯಾಕಂದರೆ ಮರನೂ ಹತ್ತುತ್ತದೆ, ಆಮೇಲೆ ಮನೆ ಮೇಲೂ ಹತ್ತುತ್ತದೆ. ಒಂದು ಟೆನ್ ಫೀಟ್ ಫಿಫ್ಟೀನ್ ಫೀಟ್ ತನಕೆಲ್ಲ ಹತ್ತುತ್ತದೆ ಇದು ಬ್ರೀಡು. ಮತ್ತು ಎರಡು ಡಾಗ್ ಇದ್ದರೆ ಸಾಕು ಬ್ರೋ. ಫಾರ್ಮ್ ನೀವು ಒಂದು ಟೆನ್ ಏಕರ್ಸ್ ಎಲ್ಲ ಆಲ್ಮೋಸ್ಟ್ ಕವರ್ ಮಾಡ್ಕೋಬೋದು, ಫೈವ್ ಫೈವ್ ಏಕರ್ಸ್. ಆಮೇಲೆ ಇದು ರೆಸ್ಟ್ ತಗೊಳ್ಳಲ್ಲ ಡಾಗು, ಯಾವಾಗಲೂ ವರ್ಕಿಂಗಲ್ಲೇ ಇರುತ್ತೆ, ಎನಿ ಟೈಮ್ ಆ್ಯಕ್ಟಿವಲ್ಲಿರುತ್ತೆ.
ಹ್ಞೂ ಎನಿ ಟೈಮ್ ಆ್ಯಕ್ಟಿವ್ ಆಗಿರುತ್ತೆ. ಅದು ಬಿಟ್ಟರೆ ಈಗ ನಾನು ಮನೆಯಲ್ಲಿ ಸಾಕೊಳ್ತೀನಿ, ನಮ್ಮ ಮನೆ ಮುಂದೆ ಒಂದು ಸ್ವಲ್ಪ ಜಾಗ ಇದೆ ಅನ್ನೋರ್ಗು.
ಹಾಂ, ಮನೆಯಲ್ಲಿ ಸಾಕ್ಬೋದು ಬ್ರೋ. ಕಾಂಪೌಂಡ್ ಇದ್ದು ಅವ್ರಿಗೆ ಟೈಮ್ ಇದೆ ದಿನ ವರ್ಕೌಟ್ ಮಾಡ್ಸೋಕ್ಕೆ, ಒನ್ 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 ಅವರ್ ಬೆಳಗ್ಗೆ, ಒನ್ ಅವರ್ ಸಂಜೆ ಅಂತಂದರೆ ಈ ಬ್ರೀಡು ಈಸಿಯಾಗಿ ತೊಗೋಬೋದು ಅವರು.
ಹ್ಞೂ Basically workout compulsory.
Workout compulsory, training compulsory bro.
Food ಯಾವ ರೀತಿ ಇದೆ, ಡಯಟ್ ಎಲ್ಲ
ಡಯಟ್ ಎಲ್ಲ ನಾರ್ಮಲ್ ಬ್ರೋ, ನಾರ್ಮಲ್ ಡಾಗ್ಸ್ ಕೊಡೋಂಗೆ ಡಯಟ್ ಎಲ್ಲ ನಾರ್ಮಲ್ಲು. ಸ್ಕಿನ್ ಏನು ಆ ಥರ ಏನು ಇದಾಗಲ್ಲ, ಇದು ನಾರ್ಮಲ್ ಸ್ಮೂತ್ ಕೊಟ್ಟು ಜಾಸ್ತಿ ಕೂದಲುದ್ರಲ್ಲ, ಈಸಿಯಾಗಿ ಅವರೇ ಟ್ರೈನ್ ಮಾಡ್ಕೋಬೋದು ಬ್ರೋ. ನನ್ನ ಹತ್ರ ಮರಿ ತೊಗೊಂಡವ್ರಿಗೆ ನಾನು ಗೈಡ್ ಮಾಡ್ತೀನಿ ಹೆಂಗೆ ಟ್ರೈನ್ ಮಾಡೋದು, ಹೆಂಗೆ ಮರಿನ ಕೇರ್ ಮಾಡೋದು ಸಜೆಸ್ಟ್ ಮಾಡ್ತೀನಿ ಬ್ರೋ.
ನೀವು ಸಜೆಸ್ಟ್ ಮಾಡ್ತೀರಾ? Belgian Malinois origin ಎಲ್ಲಿಂದ ಬಂದಿರೋದು?
ಸರ್ ಬೆಲ್ಜಿಯನ್ನೇ ಮೇಯ್ನಾಗಿ ಯು ಎಸ್ ಅವ್ರು ಜಾಸ್ತಿ ಯೂಸ್ ಮಾಡ್ತಾರೆ, ಯು ಎಸ್ ಆರ್ಮಿಲಿ.
ಇವಾಗ ಇಂಡಿಯಾಲೆಲ್ಲ ಸ್ವಲ್ಪ ಕಾಣಿಸ್ಕೊಂಡಿರೋದು.
ಓಕೆ.
ಅದರಲ್ಲೂ ಇಷ್ಟು ಕಲರ್ ನಿಮಗೆ ಒಟ್ಟಿಗೆ ಕಾಣಿಸ್ಬೇಕಂದ್ರೆ ಸಿಗಲ್ಲ.
ಹ್ಞೂ
ಆಲ್ಮೋಸ್ಟ್ ಎಲ್ಲ ಕಲರು ಇದೆ ಇಲ್ಲಿ ಬೆಲ್ಜಿಯನಲ್ಲಿ ಸರ್.
ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ?
ಇದರಲ್ಲಿ ಇದೆ ಒಂದು ಫೈವ್ ಟು ಸಿಕ್ಸ್ ಕಲರ್ಸ್ ಇದೆ. ಇದೆಲ್ಲ ಫೀಮೇಲ್ಸ್, ನೀವು ನೋಡ್ತಾ ಇರೋದೆಲ್ಲ ಫೀಮೇಲ್ಸ್.
ಹ್ಞೂ
ಈ ಥರ ಇಷ್ಟೊಂದು ಕಲರಲ್ಲಿ ಇಷ್ಟೊಂದು ಡ್ರೈವಲ್ಲಿ ಎಲ್ಲೂ ನಿಮಗೆ ಕಲೆಕ್ಷನ್ ಸಿಗಲ್ಲ. ನೋಡ್ಬೋದು, ಎಲ್ಲ ಕಲರು ಇದೆ ನನ್ನ ಹತ್ರ. ಇದು ಡ್ಯೂರಾನು, ಇದು ಮಹಾಗನಿ, ಅದು ಫಾನ್ ವಿತ್ ಬ್ಲ್ಯಾಕ್ ಮಾಸ್ಕ್ ಅಂತಾರೆ.
ಓಕೆ ಓಕೆ
ಎಲ್ಲ ಕಲರಲ್ಲೂ ಇದೆ ಬ್ರೋ. ಡ್ಯೂರಾನ್ ಅಂದರೆ ಇದು ಪ್ಯೂರ್ ಡ್ಯೂರಾನ್ ಕಲರ್ ಬರೋದು ಡ್ಯೂರಾನ್.
ಓಕೆ. ಸೊ ಇದು ಡ್ಯೂರಾನ್, ಮಹಾಗಣಿ.
ಇದು ಮಹಾಗನಿ ಅಂತ.
ಓಕೆ
ಹಾಂ, ಅದೆರಡು fawn with black mask,
okay.
ಮೂರು ಕಲರ್ ಬರುತ್ತೆ ಬ್ರೋ.
ಹ್ಞೂ
ಇದು ಬಂದು ಫೀಮೇಲ್ ಡಚ್ ಶೆಫರ್ಡ್ ಅಂತ, ಯಾರ ಹತ್ರನೂ ಇಲ್ಲ ಬ್ರೋ.
ಹ್ಞೂ
ಎಲ್ಲ ವರ್ಕಿಂಗ್ ಲೈನ್ ಡಾಗ್ಸ್. ಕಲರ್ ಅಲ್ಲ ಸರ್ ಮೇನ್ ಇದರಲ್ಲಿ ಡ್ರೈವ್ ಮೇನ್ ಆಗಿ ವರ್ಕಿಂಗ್ ಡಾಗ್ಸ್ ಇದು, ಆಕ್ಟಿವ್ ವರ್ಕಿಂಗ್ ಡಾಗ್ಸ್.
ಹಾಂ ಓಕೆ. ಅದು ಎಷ್ಟು ಆ್ಯಕ್ಟಿವ್ ಆಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ.
ಈಗ ನೋಡಿ ಡ್ರೈವ್, ಇದು ಡ್ರೈವ್ ಅಂತಾರೆ.
ಓಕೆ.
ಇದು ಬಾಲ್ಗೆ ನೋಡಿ ಹಿಂಗೆ ಕ್ರೇಜ್ ನೋಡಿ, ಅದಕ್ಕೆ ಕ್ರೇಜ್ ನೋಡ್ಬೋದು ಬ್ರೋ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಡ್ರೈವು, ಒಂದುವೇ ಡ್ರೈವ್ ಇಲ್ಲದೆ ಇಲ್ಲ, ಎಲ್ಲ ಆಕ್ಟಿವಿಟಿ ಯಾವಾಗಲೂ ಇರುತ್ತೆ.
ಹ್ಞೂ
ಈ ಥರ ಒಟ್ಟಿಗೆ ಬಿಟ್ಬಿಡ್ತೀನಿ ಈ ಥರ.
ಓಕೆ. ಟೋಟಲ್ ನಿಮ್ಮ ಹತ್ರ ಎಷ್ಟಿದೆ ಬ್ರೋ ಈಗ?
ಸರ್ ಟೋಟಲ್ ನನ್ನ ಹತ್ರ ಫಿಫ್ಟೀನ್ ಡಾಗ್ಸ್ ಇದೆ.
ಹದಿನೈದು ಡಾಗ್ಸ್ ಇದೆ.
ಹ್ಞೂ ಎಲ್ಲ ಡ್ರೈವ್ ನೋಡಿ ಸರ್, ಡಚ್ ಶೆಫರ್ಡ್ ನೋಡಿ ಅಲ್ಲಿ.
ಹ್ಞೂ
ನನ್ನ ಹತ್ರ ಈಗ ಆಲ್ಮೋಸ್ಟ್ ಫೀಮೇಲ್ ಕಲೆಕ್ಷನ್ ಜಾಸ್ತಿ ಇದೆ.
ಹ್ಞೂ
ಇದರಲ್ಲಿ ಈಗ ಪಪ್ಪೀಸು ಅವೈಲಬಲ್ ಇದೆ ಸರ್. ಈಗ ಎರಡು ಮೂರು ಫೀಮೇಲ್ ಲಿಟರ್ ಆಗಿದೆ, ಒಂದು ಡಚ್ ಶೆಫರ್ಡ್ ಆಗಿದೆ, ಎರಡು ಮ್ಯಾಲ್ನಾಯ್ಸ್ ಆಗಿದೆ.
ಹ್ಞೂ ಓಕೆ
ಇದರಲ್ಲಿ ಏಳು ಪಪ್ಪೀಸ್ ಇದೆ, ಏಳು ಪಪ್ಪೀಸ್ ಇದೆ.
ಓಕೆ. ಯಾವ ಯಾರ್ದು ಯಾರ್ದಿದೆ?
ಅವಳದು ಇವಳದಿದೆ ಡ್ಯೂರಾನ್ ಕಲರ್ ಫೀಮೇಲ್ದು, ಜೆಸ್ಸಿ ಅಂತ ಇವಳ ಹೆಸರು.
ಓಕೆ. ಹಾಂ
ಇವಳು ಝೋಯಾ ಅಂತ, ಇವಳದಿದೆ.
ಓಕೆ ಓಕೆ. ಡಚ್ ಶೆಫರ್ಡ್ ಯಾವ್ದು ಇದ್ರಲ್ಲಿ?
ಡಚ್ ಶೆಫರ್ಡ್ ಪಪ್ಪೀಸ್ ಇದೆ
ಓಕೆ. ಯಾರ್ಯಾರಿಗೆ ಸೂಟಬಲ್ ಇದು ಈ ಬ್ರೀಡ್ ಅಡಾಪ್ಟ್ ಮಾಡ್ಕೋಬೇಕಂದ್ರೆ?
ಸರ್. ಎಲ್ಲ ಸರ್ ಆಲ್ಮೋಸ್ಟ್ ಎಲ್ಲರಿಗೂ ಸೂಟಬಲ್ಲೇ. ಫ್ಲ್ಯಾಟಲ್ಲಿರೋರಿಗೆ ಸ್ವಲ್ಪ ರೆಕಮೆಂಡ್ ಕಮ್ಮಿ ಮಾಡ್ತೀನಿ ನಾನು, ಯಾಕಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಇದು. ಒಂದು ಒನ್ ಇಯರ್ ಆಗೋ ತನಕ ಇದು ತುಂಬ ಹೈಪರಲ್ಲಿರುತ್ತೆ.
ಹ್ಞೂ
ಯಾಕಂದರೆ ಟೆರೆಸ್ ಎಲ್ಲ ಇರುತ್ತೆ, ಟೆರೆಸ್ ಮೇಲಿಂದ ಹಾರ್ಬಿಡೋದು ಆ ಥರ ಎಲ್ಲ ತುಂಬ ಇನ್ಸಿಡೆನ್ಸ್ ಆಗಿದೆ.
ಓಕೆ.
ಅವ್ರಿಗೆ ಸ್ವಲ್ಪ ರೆಕಮೆಂಡ್ ಕಮ್ಮಿ ಮಾಡ್ತೀನಿ, ಯಾಕಂದರೆ ಅವರು ನೋಡಿಕೊಂಡ್ರೆ ಏನಿಲ್ಲ ಸರ್, ಅವ್ರಿಗೆ ಸ್ವಲ್ಪ ರೆಕಮೆಂಡ್ ಕಮ್ಮಿ ಮಾಡ್ತೀನಿ. ತೋಟ ಆಮೇಲೆ ಮನೆ ಸ್ವಲ್ಪ ಸ್ಪೇಸ್ ಇದ್ದರೆ ಇವ್ರಿಗೆ ಏನಿದ್ರು ಒನ್ ಅವರ್ ನಿಮ್ಗೆ ಎಲ್ಲರೂ ಸಾಕೊಳ್ಳಿ, ಒನ್ ಅವರ್ ಬೆಳಗ್ಗೆ, ಒನ್ ಅವರ್ ಸಂಜೆ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು, ವರ್ಕಿಂಗ್ ಕೊಡಬೇಕು ಇದಕ್ಕೆ.
ಹ್ಞೂ ಹ್ಞೂ ಓಕೆ
ಅವಾಗಲೇ ಇದು ಕಾಮಾಗಿರುತ್ತೆ, ಇಲ್ದರೆ ಹೈಪರ್ ಜಾಸ್ತಿ.
ಓಕೆ. ಅಂದರೆ ಫ್ರೀಯಾಗಿ ಬಿಟ್ಟು ಆಟ ಆಡಿಸ್ಬೇಕು ಸ್ವಲ್ಪ.
ಹಾಂ, ಬಿಟ್ಟು ಆಟಾಡಿಸ್ಬೇಕು, ಬಾಲ್ ಫೆಚಿಂಗು, ರನ್ನಿಂಗು. ಒಂದು ಇಲ್ಲಾಂದರೂ ಒಂದು ಟೆನ್ ಟ್ವೆಂಟಿ ಕಿಲೋಮೀಟರ್ಸ್ ಎಲ್ಲ ಆರಾಮಾಗಿ ಓಡುತ್ತಿದೆಲ್ಲ.
ಹ್ಞೂ ಹ್ಞೂ
ಸುಸ್ತಾಗಲ್ಲ ಸರ್. ಇದು ಇನ್ನೊಂದು, ಇದು ಬೆಳಗ್ಗೆಯಿಂದ ಸಂಜೆ ತನಕ ಸುಸ್ತಾಗಲ್ಲ, ಹೆಂಗಿರುತ್ತೆ ಹಂಗೆ ಕೂತಿರುತ್ತೆ.
ಹ್ಞೂ
ವರ್ಕಿಂಗೇ ಯಾವಾಗಲೂ. ನೀವು ಕೇಜಲ್ಲೆಲ್ಲ ಬಿಟ್ಟಿದ್ರೆ ಕೇಜಲ್ಲೇ ರೌಂಡ್ ಹೊಡಿತಿರುತ್ತೆ.
ಹ್ಞೂ Dutch shepherd.
ಅಟೆಂಟಿವ್ ನೋಡ್ಬೋದು ಅವಳು ಡ್ರೈವ್. Dutch shepherd ಇವಳು
ಓಕೆ.
ನೋಡಿ. ಇದು ಇದು ಆ್ಯಕ್ಚುಲಿ ಡಚ್
ಒಂದ್ಸತಿ ಮರಿ ಹಾಕಿದ್ರೆ ಎಷ್ಟು ಮರಿ ಹಾಕತ್ತೆ ಇದು?
ಸರ್ ಹಾಕುತ್ತೆ ಹೇಳೋಕ್ಕಾಗಲ್ಲ, ಟೆನ್ ಟು ಸೆವೆನ್ ಪಪ್ಪೀಸ್ ಇರುತ್ತೆ.
ಓಕೆ.
ಬಟ್ ಈಗ ಡಚ್ ಶೆಫರ್ಡ್ಗೂ ಮ್ಯಾಲ್ನಾಯ್ಸ್ಗೂ ನಿಮಗೆ ಡಿಫ್ರೆನ್ಸ್ ನೋಡ್ಬೋದು.
ಹ್ಞೂ
ಇವಳಿಗೆ ಬೋನ್ ಸೈಜು ಮತ್ತು ಹೈಟ್, ಆಮೇಲೆ ಹೆಡ್ ಸೈಜ್, ಬೈಟಿಂಗ್ ಫೋರ್ಸ್ ಜಾಸ್ತಿ ಇರುತ್ತೆ ಡಚ್ ಶೆಫರ್ಡಲ್ಲಿ ಯಾವಾಗಲೂ.
ಓಕೆ.
ಆಮೇಲೆ ಇದು ಕಲರ್ ಆಲ್ಮೋಸ್ಟ್ ಬರೋದು ಬ್ರಿಂಡಲ್ಲು ಅಥವಾ ಬ್ಲ್ಯಾಕ್ ಬರುತ್ತೆ, ಲೈಟ್ ಫಾನ್ ಬ್ರಿಂಡಲ್ಲು ಬರುತ್ತೆ.
ಹ್ಞೂ ಸೊ ಈಗ ನಾರ್ಮಲ್ ಡಾಗ್ಸ್ಗಳಿಗೆ ಕೆ ಸಿ ಐ ರಿಜಿಸ್ಟ್ರೇಷನ್ಸ್ ಇರುತ್ತೆ ಇದಕ್ಕೆ?
ಹಾಂ, ಇದಕ್ಕೆ ಮ್ಯಾಲ್ನಾಯ್ಸ್ಗೆಲ್ಲ ಕೆ ಸಿ I registration ಇದೆ.
ಓಕೆ.
ಇವ್ರಿಗೆ B R I number, K N P V line ಅಂತಾರೆ. ಇದು ವರ್ಕಿಂಗ್ ಲೈನ್ ಇದು.
ಹ್ಞೂ ನೀವು ಇದನ್ನೆಲ್ಲ ಎಲ್ಲಿಂದ ತರಿಸ್ಕೊಂಡಿದ್ದು ಬ್ರೋ?
ಯು ಎಸ್ ಎಲ್ ಒರಿಜಿನಲ್ ಆಗಿರೋದು ಇದು. ಸರಿ, ಇವಳು ಬಂದು ಇಂಪೋರ್ಟ್, ಡೈರೆಕ್ಟ್ ಇಂಪೋರ್ಟ್ ಟೊಜಾಬೋ ಅಂತಿದೆ, ಅದ್ರ ಗ್ರ್ಯಾಂಡ್ ಡಾಟರ್ ಇದು.
ಹ್ಞೂ ನಿಮ್ಮ ಹತ್ರ ಕಂಪ್ಲೀಟ್ಲಿ ಸರ್ಟಿಫೈಡ್ ಎಲ್ಲ ಇದೆ, ಸರ್ಟಿಫಿಕೇಷನ್ಸ್ ಎಲ್ಲ ಇದೆ.
ಸರ್ಟಿಫೈಡ್ ಎಲ್ಲ ಸರ್ಟಿಫಿಕೇಶನ್ ಇದೆ, ವಿತೌಟ್ ಸರ್ಟಿಫಿಕೇಶನ್ ಇಲ್ಲ. ಆ ಬೋನ್ ಲೆಂತ್ ಹೈಟ್ ಎಲ್ಲ ಜಾಸ್ತಿ ಡಚ್ ಶೆಫರ್ಡ್ಗೆ ಬರೋದು ಮ್ಯಾಲ್ನಾಯ್ಸ್ಗಿಂತ.
ಹ್ಞೂ ಹ್ಞೂ
ಮ್ಯಾಲ್ನಾಯ್ಸ್ ಹೈಪರ್ ಮತ್ತು ವರ್ಕಿಂಗ್ ಜಾಸ್ತಿ, ಇವರು ಸ್ವಲ್ಪ ಹೈಪರ್ ಕಮ್ಮಿ, ಬೇಗ ಹೇಳಿದ್ ಕೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಸ್ವಲ್ಪ ಬೋನ್ ಸೈಜು ಇದು, ಆಮೇಲೆ ಬೈಟಿಂಗ್ ಫೋರ್ಸ್ ಜಾಸ್ತಿ ಇದಕ್ಕೆ.
ಹ್ಞೂ
ನೋಡ್ಬೋದು ಅವಳ ಅಟೆಂಟಿವ್ ಅಟೆನ್ಸ್ ಅಟೆನ್ಷನ್ ನೋಡ್ಬೋದು ನೀವು, ಅಟೆನ್ಷನ್.
ಇರೋಮ
ಏನು ಮಾಡಲ್ಲ,
ಏನು ಮಾಡಲ್ಲ ಅಲ್ಲ,
ಏನು ಮಾಡಲ್ಲ, ಏನು ಆಲ್ಮೋಸ್ಟ್ ಸರ್ ನಾವೆಲ್ಲ ಸೋಷಲೈಸ್ ಮಾಡಿರ್ತೀವಿ ಎಲ್ಲ ಆಲ್ಮೋಸ್ಟ್.
ಬಟ್ ನೀವು ಇನ್ಸ್ಟ್ರಕ್ಟ್ ಮಾಡಿದ್ರೆ ಅಟ್ಯಾಕ್ ಮಾಡುತ್ತೆ.
ಹಾಂ, ಅಟ್ಯಾಕ್ ಮಾಡುತ್ತೆ. ನಾವು ಸೋಷಲೈಸ್ ಮಾಡಿ ಟ್ರೈನಿಂಗ್ ಮಾಡಿರ್ತೀವಿ ಸರ್.
ಓಕೆ
ಹಾಂ, ಎರಡು ಬೆಲ್ಜಿಯನ್ ಮ್ಯಾಲ್ನಾಯ್ಸ್ ಮೇಲ್ಸ್ ನನ್ನ ಹತ್ರ ಇರೋದು.
ಓಕೆ ಓಕೆ ಓಕೆ.
ಇವನು ಬಂದು ರ್ಯಾಡ್ಲಿ, ಇವನು ಬಂದು ಅಲೆಕ್ಸ್ ಅಂತ. ಇದು ಕಲರ್ ಬಂದು ಡ್ಯೂರಾನ್, ಇವಂದು ಬಂದು ಬ್ಲ್ಯಾಕ್.
ಹ್ಞೂ ಹ್ಞೂ
ನೋಡ್ಬೋದು ಎಷ್ಟು ಕ್ವಾಲಿಟಿ ಹೆಂಗಿದೆ, ಹೈಟ್ ಲೆಂತ್.
ಇವನು ಬ್ಲ್ಯಾಕ್ ಕಲರ್. ಹ್ಞೂ
ಒಂದು ಇವೊಂದು ಎರಡು ಸಿ ಸಿ ಆಗಿದೆ, ಎರಡು ಬಿ ಒ ಬಿ ಆಗಿದೆ, ಚಾಲೆಂಜ್ ಸರ್ಟಿಫಿಕೇಟ್ ಅಂತ.
ಓಕೆ.
ನೋಡ್ಬೋದು ಎಷ್ಟು ಕ್ವಾಲಿಟಿ ಹೆಂಗಿದೆ, ಡ್ರೈವ್ ಹಂಗಿದೆ ಬ್ರೋ. ಇದು ಬಂದು D D R German shepherd, direct Romania import. ಇದು ಬಂದು ಯಾರ ಹತ್ರನೂ ಇಲ್ಲ, ನನ್ನ ಹತ್ರ ಇಲ್ಲೇ ಮೈಸೂರಲ್ಲಿ ಇದೆ ಇದು. ಯಾರಿಗಾರು ಚೆನ್ನಾಗಿರೋ ಫೀಮೇಲ್ ಇದ್ದರೆ ಬೇಕಾದ್ರೆ ಸ್ಟೆಡ್ಡಿಗೆಲ್ಲ ಇದು ಮಾಡ್ಬೋದು. ಬೇಕಾದ್ರೆ ವರ್ಕಿಂಗ್ ಲೈನ್ ಜರ್ಮನ್ ಶೆಫರ್ಡ್ ಅಂತಾರೆ ಇದಕ್ಕೆ, ಲೈನ್ ಅದು D D R German shepherd ಅಂತ. ನೋಡ್ಬೋದು ಬ್ರೋ, ಸ್ವಲ್ಪ ಶೆಡ್ಡಿಂಗಲ್ಲಿ ಇದ್ದಾನೆ
ಇವ್ರ ಹತ್ರ ಇರೋ ಡಾಗ್ಸಲ್ಲಿ ಇವಳು ಸಖತ್ತೆ ಹೈಪರ್ ಅಂತ ಹೇಳಿದ್ರು. ಇದ್ರದ್ದು ಡ್ರೈವ್ ತುಂಬ ಎಕ್ಸ್ಟ್ರೀಮ್ ಲೆವೆಲ್ ಇದೆ.
ಬ್ರೋ. ಇದು ಎಕ್ಸ್ಟ್ರೀಮ್ ಹೈಪರ್ ಇದು, ಫಾದರ್ ಮದರ್ ಎಲ್ಲ ತುಂಬ ಹೈಪರು.
ಓಕೆ.
ಇವಳು ಬಂದು ನಮ್ಮ ಫ್ರೆಂಡ್ ಅದು ಆ್ಯಕ್ಚುಲಿ, ಸಜಿತ್ ಅಂತ ಕೇರಳ ಅಲ್ಲಿ, ಅವ್ರದ್ದಿದು ಫೀಮೇಲು.
ಹ್ಞೂ
ಆ್ಯಕ್ಚುಲಿ ಇಲ್ಲಿ ನಮಗೆ ಕೊಟ್ಟಿರೋದವರು. ಇದು ಆ್ಯಕ್ಚುಲಿ ಮಹಾರಾಷ್ಟ್ರದಿಂದ ತೊಗೊಂಡಿರೋದವರು. ಫಾದರ್ ಮದರ್ ಅಂತೂ ಸಖತ್ ಹೈಪರ್ ಸರ್ ಇದು. ನೋಡ್ಬೋದು ನೀವು, ಅವಳು ಅಟೆಂಟಿವ್, ನಿಮ್ಮ ಆ ಕಡೆ ಈ ಕಡೆ ಒಂಚೂರು ತಿರುಗಲ್ಲ. ರಿವರ್ಸ್ ಫಾರ್ವರ್ಡಲ್ಲಿ ಹೋದ್ರೆ ಫಾರ್ವರ್ಡು, ರಿವರ್ಸಲ್ಲಿ ಹೋದ್ರೆ ರಿವರ್ಸು. ಇವಳು ಒಂದು ಕಲರು ಮಹಾಗನಿ ಅಂತಾರೆ.
ಓಕೆ. ಲಿಟರ್ ಆಗಿದೆಯಾ ಒಂದ್ಸತಿನಾರು?
ಇಲ್ಲ ಇಲ್ಲ, ಈಗ ಮಾಡಿಸ್ಬೇಕು ಸರ್. ನಾವು ಯಾವುದು ಟೂ ಇಯರ್ಸ್ ಆಗದೆ ಲಿಟರ್ ಮಾಡಿಸಲ್ಲ.
ಓಕೆ.
ಆಮೇಲೆ with K C I K C I ಅಪ್ರೂವ್ಮೆಂಟ್ ಇದ್ದರೆ ಮಾತ್ರ ಮಾಡಿಸಿ. ಇವಾಗ ಟೂ ಇಯರ್ಸ್ ಆಗಿದೆ, ಅದಕ್ಕೆ ಈಗ ನೆಕ್ಸ್ಟ್ ಈಗ ಲಿಟರ್ ಮಾಡಿಸ್ಬೇಕು ಬ್ರೋ.
ಈಗ ನಿಮ್ಮ ಹತ್ರ ಯಾವ್ಯಾವ ಪಪ್ಪೀಸ್ ಸಿಗುತ್ತೆ?
ಮೇಯ್ನಾಗಿ ವರ್ಕಿಂಗ್ ಲೈನ್ ಈಗ ಡಚ್ ಶೆಫರ್ಡ್ ಮರಿಗಳು ಸಿಗುತ್ತೆ, ಮ್ಯಾಲ್ನಾಯ್ಸ್ ಪಪೀಸ್ ಸಿಗುತ್ತೆ. ಈಗ ನೆಕ್ಸ್ಟ್ ಈಗ ಡಿ ಡಿ ಆರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಡಿ ಡಿ ಆರ್ ಸಿಗ್ಬೋದು.
ಏನು ಪ್ರೈಸ್ ಆಗುತ್ತೆ ಪಪ್ಪೀಸ್ದು?
ಪ್ರೈಸ್ ಬಂದು ಮ್ಯಾಲ್ನಾಯ್ಸ್ ಎಲ್ಲ ನಮಗೆ ತರ್ಟಿ ಫೈವಿಂದ ಫಾರ್ಟಿ ಆಗುತ್ತೆ ಬ್ರೋ. ಎಲ್ಲ ಟಾಪ್ ಕ್ವಾಲಿಟಿ ಮರಿಗಳು. ಡಚ್ ಶೆಫರ್ಡ್ ಮರಿ ಆಗಿದೆ ಸರ್ ಈಗ. ಡಚ್ ಶೆಫರ್ಡ್ ಪಪ್ಪೀಸ್ ಇದೆ ನನ್ನ ಹತ್ರ, ಮೇಲು ಫೀಮೇಲ್ ಎಲ್ಲ ಇದೆ.
ಓಕೆ.
ಅದು ಆಲ್ಮೋಸ್ಟ್ ಪ್ರೈಸಿಂಗ್ ಸ್ವಲ್ಪ ಹೈ ಇರುತ್ತೆ. ಅದು ಹಂಗೆ ಬ್ಲಡ್ ಲೈನ್ ಎಲ್ಲ ಹಂಗೆ ಇದೆ, ಡೈರೆಕ್ಟ್ ಇಂಪೋರ್ಟ್ ಡಾಟರ್ ಅದು.
ಈಗ ಸ್ವಲ್ಪ ಜನ ಹೇಳ್ತಾರೆ ನನಗೆ ಅಲ್ಲಿ ಕಡಿಮೆ ಸಿಗುತ್ತೆ, ಇಲ್ಲಿ ಕಡಿಮೆ ಸಿಗುತ್ತೆ ಅಂತ. ಸೊ ನಿಮ್ಮ ಹತ್ರ ಹೇಗೆ ತೊಗೋಬೇಕು
ಬ್ರೋ? ಅದೇನೇ ಈಗ ವರ್ಕಿಂಗ್ ನೋಡಿ ತಗೋಬೇಕು. ಮರಿ ತಗೊಳ್ಬೇಕಾದ್ರೆ ಯಾವಾಗಲೂ ಇದ್ರದ್ದು ವರ್ಕಿಂಗ್ ನೋಡಿ ತಗೋಬೇಕು. ಡ್ರೈವ್ ಇದೆಯಾ ಚೆಕ್ ಮಾಡಿ, ಫುಡ್ ಡ್ರೈವು, ಬಾಲ್ ಡ್ರೈವು, ಇದೆಲ್ಲ ಡ್ರೈವ್ಸ್ ಇದೆಯಾ ಅಂದ್ಬಿಟ್ಟು ಪೇರೆಂಟ್ಸ್ ನೋಡ್ಬಿಟ್ಟು ತೊಗೊಂಡ್ರೆ ಬೆಟರ್ ಈ ಬ್ರೀಡ್ನ ಮೇನಾಗಿ.
ಡ್ರೈವ್ ಅಂತಂದರೆ ನಮ್ಮ ಆಡಿಯನ್ಸ್ಗೆ ಅರ್ಥ ಆಗಬೇಕು ಅಂತಂದರೆ
ಡ್ರೈವ್ ಅಂದರೆ ಬ್ರೋ, ಈಗ ನಮಗೆ ಏನಾರು ಆಗ್ಬೋದು, ಬಾಲ್ ಆಗ್ಬೋದು, ಆ ಫುಡ್ ಆಗ್ಬೋದು, ಅದು ನಮಗೆ ಹೇಳಿದ ಮಾತು ಕೇಳಂಗೆ ಏನಾರೋ ನಾವು ಯೂಸ್ ಮಾಡ್ಕೊಂಡು ಅದನ್ನು ಟ್ರೈನ್ ಮಾಡೋಂಗೆ ಆ ಡ್ರೈವ್ ಡೆವಲಪ್ ಮಾಡಿರಬೇಕು ಮರಿಗೆ ಸ್ಟಾರ್ಟಿಂಗಲ್ಲಿ. ಆವಾಗ ಅದು ಅದು ಪೇರೆಂಟ್ಸ್ಗಿದ್ರೆ ಮರಿಗೆ ಬಂದೇ ಬರುತ್ತೆ ಬ್ರೋ, ಪಪ್ಪಿಗೆ.
ಈಗ ನಾವು ಪಪ್ಪೀಸ್ ನೋಡೋಣ ಬ್ರೋ. ನಿಮ್ಮ ಹತ್ರ ಯಾವ್ಯಾವ ಪಪ್ಪೀಸ್ ಇದೆ?
ಹಾಂ ಬ್ರೋ, ಪಪ್ಪೀಸ್ ನೋಡಿ ಆಲ್ಮೋಸ್ಟ್ ಬಿಟ್ಟಿದೆ ಕಣ್ಣು.
ಇನ್ನೂ ಕಂಡು ಬಿಟ್ಟಿಲ್ಲ ಅಂತ ಹೇಳಿದ್ರಿ.
ಈಗ ಒಂದು ಟ್ವೆಂಟಿ ಡೇಸ್ ಆಗಿರೋ ಮರಿನೂ ಇದೆ, ಫಿಫ್ಟೀನ್ ಡೇಸ್ ಆಗಿರೋ ಮರಿನೂ ಇದೆ.
ಓಕೆ ಓಕೆ, ಬುಕ್ಕಿಂಗ್ ಓಪನ್ ಇದೆ?
ನೋಡೋದು ಬುಕ್ಕಿಂಗ್ ಓಪನ್ ಇದೆ ಬ್ರೋ, ಯಾವಾಗ ಬೇಕಾದ್ರೂ ಬಂದು ಪೇರೆಂಟ್ಸ್ ನೋಡ್ಬೋದು, ಬುಕ್ಕಿಂಗ್ ಮಾಡ್ಕೋಬೋದು.
ಓಕೆ, ಈಗ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನಿಮ್ಮದು ಫೋನ್ ನಂಬರ್ ಹೇಳಿಬಿಡಿ ನಮ್ಮ ಆಡಿಯನ್ಸ್ಗೆ.
Phone number eight zero nine triple five six eight five eight ಅಂತ. ಈಗ ಒಂದು twelve puppies plus once.
twelve puppies ಇದೆ. ಇಲ್ಲೊಂದು ಡಿಸ್ಪ್ಲೇಗೆ ನಮಗೆ ಆಡಿಯನ್ಸ್ಗೆ ತೋರಿಸೋದಕ್ಕೋಸ್ಕರ ಒಂದು ನಾಲ್ಕು ಇಟ್ಟಿದ್ದಾರೆ, ಒಳಗಡೆ ಇಟ್ಟಿದ್ದಾರೆ.
ಹ್ಞೂ
ಎಷ್ಟು ಡೇಸ್ ಇದಕ್ಕೆ?
ಇದಕ್ಕೆ ಈಗ ಸಿಕ್ಸ್ಟೀನ್ ಡೇಸ್ ಆಗಿದೆ ಬ್ರೋ.
ಇದು ಝೋಯಾ ಕಿಡ್ಸಾ?
ಹಾಂ, ಝೋಯಾ ಮತ್ತು ಜೆಸ್ಸಿ ಇಬ್ಬರದು ಇದೆ.
ಜೆಸ್ಸಿ ಇಬ್ಬರು ಮಕ್ಕಳು.
ಹಾಂ,
ಓಕೆ, ಸೊ ಇದು ಯಾವ ಕಲರು?
ಇದು ಬಂದು ಫಾನ್ ಕಲರ್ ಬ್ರೋ, ಇದು ಮರಿ ಬಂದು ಫಾನ್ ಕಲರ್ ಅಂತ.
ಓಕೆ, ಇದು
ಇದು ಪಪ್ಪಿ ಬಂದು ಇದು ಡ್ಯೂರಾನ್ ಕಲರ್ ಬರುತ್ತೆ, ಡ್ಯೂರಾನ್ ಕಲರ್ ಅಂತಾರೆ
ಎಷ್ಟು ಮೇಲಿದೆ, ಎಷ್ಟು ಫೀಮೇಲ್ಸ್ ಇದೆ ನಿಮ್ಮ ಹತ್ರ ಈಗ?
ಬ್ರೋ. ಆಲ್ಮೋಸ್ಟ್ ಒಂದು ಟೆನ್ ಮೇಲ್ಸ್ ಇದೆ.
ಓಕೆ,
ಹ್ಞೂ
ಟೆನ್ ಮೇಲ್ಸ್ ಇದೆ.
ಹ್ಞೂ ಒಂದು ಫಿಫ್ ಫೋರ್ ಫೀಮೇಲ್ಸ್ ಇದೆ.
ಫೀಮೇಲ್ ಫೋರ್ ಫೀಮೇಲ್ಸ್ ಇದೆ.
ಹಾಂ
ಫೀಮೇಲ್ಸ್ಗೆ ಪ್ರೈಸ್ ಎಷ್ಟಾಗುತ್ತೆ, ಮೇಲ್ಸ್ಗೆ ಪ್ರೈಸ್ ಎಷ್ಟಾಗುತ್ತೆ?
ಬ್ರೋ, ಫೀಮೇಲ್ ಮೇಲ್ ಹತ್ರ ಸಪ್ರೇಟ್ ಇಲ್ಲ, ಎಲ್ಲದಕ್ಕೂ ಸೇಮ್ ಪ್ರೈಸೇ ಕೊಡೋದು.
ಎಲ್ಲದಕ್ಕೂ ಸೇಮ್ ಪ್ರೈಸೇ? ಓಕೆ
ಮನೇಲಿ ಇನ್ನೂ ಸಜೆಸ್ಟ್ ಮಾಡೋದು ಮನೇಲಿ ಸಾಕೋಕ್ಕೆ ನಾನು ಫೀಮೇಲ್ಸೇ ಜಾಸ್ತಿ, ಯಾಕಂದರೆ ಮೇಲ್ಕಿಂತ ಫೀಮೇಲ್ಸು ಸ್ವಲ್ಪ ಕಾಮ್ ಆ್ಯಂಡ್ ನೇಚರ್ ಇರುತ್ತೆ, ಬೇಗ ಒಬಿಡಿಯೆಂಟ್ ಇರುತ್ತೆ.
ಓಕೆ ಓಕೆ. ಹ್ಞೂ, ಕ್ಯೂಟ್ ಆಗಿದೆ ಪಪ್ಪೀಸು. ಆದರೆ ದೊಡ್ಡದಾದ್ಮೇಲೆ ಗೊತ್ತಾಗುತ್ತೆ ಅದು.
ಏನಿದೆ
ಅವನೇನು ಮಾಡಲ್ಲ ಪಪ್ಪೀಸ್ಗೆ.
ಏನು ಮಾಡಲ್ಲ ಅವನು, ಅವನು ಸಖತ್ ಫ್ರೆಂಡ್ಲಿ ಅವನು.
ಇದ್ರ ಫಾದರ್ ಯಾರು?
ಫಾದರ್ ಬಂದು ನನ್ನ ಫ್ರೆಂಡೇ, ಆಲ್ಫಿ ಅಂತ ಇದೆ ಮೇಲು.
ಓಕೆ
ಇನ್ನೊಂದು ಝೋಯಾಗಿ ಮೀಟ್ ಮಾಡಿರೋದು ನಾನು ಊಟಿಲಿ ಮೀಟ್ ಮಾಡಿಸ್ಕೊಬಂದಿರೋದು.
ಓಕೆ.
ಅದು ಇಂಡಿಯನ್ ಚಾಂಪಿಯನ್ ಟರ್ಬೋ ಅಂತ,
ಹ್ಞೂ ಹ್ಞೂ ಹ್ಞೂ
ಟರ್ಬೋ ಅಂತ ಬ್ರೋ, ಇಂಡಿಯನ್ ಚಾಂಪಿಯನ್ ಆಗಿದೆ ಅದು. ಈಗ ರೀಸೆಂಟಾಗಿ ಇಂಡಿಯನ್ ಚಾಂಪಿಯನ್ ಆಯಿತು.
ಓಕೆ, ಎಲ್ಲ ಚಾಂಪಿಯನ್.
ಇದ್ರ ಮರಿನೂ ಇದೆ ಚಾಂಪಿಯನ್ ಮೇಲೆ ಯೂಸ್ ಮಾಡೋದು.
ಓಕೆ.
ಆಮೇಲೆ ಎಲ್ಲ ಚಾಂಪಿಯನ್ ಲೈನೇಜೇ ಮೇಂಟೈನ್ ಮಾಡೋದು. ಇದು ಯಾಕೆ ಪ್ರೈಸಿಂಗ್ಗೆ ಹೈ ಆಗುತ್ತೆ ಅಂದರೆ ಬ್ರೋ, ನಾನು ಸೇಮ್ ಲೈನೇಜ್ ಮೇಂಟೈನ್ ಮಾಡಲ್ಲ.
ಹ್ಞೂ
ಈಗ ನಾನು ಫೀಮೇಲ್ ನನ್ನ ಹತ್ರ ಸೇಮ್ ಲೈನೇಜ್ ಇದ್ದರೆ ನಾನು ಈಚೆ ಕಡೆ ತೊಗೋಗಿ ಮೀಟ್ ಮಾಡ್ಕೊಬರ್ತೀನಿ.
ಹ್ಞೂ
ಊಟಿ, ತಮಿಳ್ನಾಡು ಇಲ್ಲ ನಾರ್ತ್ ಆ ಕಡೆ ತಗೋ ಮೀಟ್ ಮೀಟ್ ಮಾಡ್ಕೊಬರೋದು. ಈಗ ಯಾವುದು ಚಾಂಪಿಯನ್ ಆಗಿದೆ ರೀಸೆಂಟಾಗಿ ಅದು.
ಹ್ಞೂ
ಆಮೇಲೆ ಒಳ್ಳೆ ಲೈನ್ಸ್, ಒಳ್ಳೆ ವರ್ಕಿಂಗ್ ಇರೋ ಡಾಗ್ಸ್ ಮಾತ್ರ ನಾನು ಯೂಸ್ ಮಾಡೋದು.
ಹ್ಞೂ
ಅಂದರೆ ಟಾಪ್ ಲಿಟರ್ ಇದು ಯಾರ ಹತ್ರನೂ ಇಲ್ಲ ಬ್ರೋ. ನೆಕ್ಸ್ಟು ಹೊಸ್ದಾಗಿ ಬ್ರೀಡ್ ತೊಗೋಬೇಕು, ಹೊಸ ಬ್ರೀಡು ವರ್ಕಿಂಗ್ ಡಾಗ್ ತೊಗೋಬೇಕು ಅನ್ನೋರಿಗೆ ತುಂಬ ಒಳ್ಳೆ ಬ್ರೀಡ್ ಇದು.
ಹ್ಞೂ
ಬುಕ್ಕಿಂಗ್ಸ್ ಆಲ್ರೆಡಿ ಓಪನ್ ಆಗಿದೆ. ಆಲ್ರೆಡಿ ಒಂದು ಟೂ ಪಪ್ಪೀಸ್ ಬುಕ್ ಆಗೋಗಿದೆ.
ಓಕೆ, ಇಲ್ಲಿರೋದು ಯಾವುದು ಬುಕ್ ಆಗಿಲ್ಲ ಅಲ್ಲ?
ಇಲ್ಲಿರೋದು ಬುಕ್ ಆಗಿಲ್ಲ, ಫೀಮೇಲ್ಸ್ ಬುಕ್ ಆಗಿಲ್ಲ, ಮೇಲ್ಸ್ ಆಲ್ರೆಡಿ ಬುಕ್ ಬುಕ್ ಆಗಿದೆ.
ಓಕೆ.
ಅದರಲ್ಲಿ ಒಂದು ಮೇಲೇನೋ ಬುಕ್ಕಿಂಗ್ ಇರ್ಬೋದು.
ಹ್ಞೂ
ಬ್ರೋ ಇದು ಬಂದು ಡಚ್ ಶೆಫರ್ಡ್ ಮರಿ, ಡಚ್ ಶೆಫರ್ಡ್ ಪಪ್ಪೀಸ್ ಬ್ರೋ ಇದು.
ಓಕೆ. ಹ್ಞೂ
ಹೈಪರ್ ನೋಡ್ಬೋದು. ಈಗಲೇ ನೀವು ಕೈಯಲ್ಲಿ ಹಿಡ್ಕೊಳಕ್ಕಾಗ್ತಾಯಿಲ್ಲ ಇದನ್ನ, ಎರಡು ನಿಮಿಷ ನಿಂತ್ಕೊಳ್ಳಲ್ಲ.
ಈಗಲೇ ಡ್ರೈವ್ ಸಿಕ್ಸ್ಟೀನ್ ಡೇಸ್.
ಹಾಂ, ಡ್ರೈವ್ ಬ್ರೋ. ಹಾಂ, ಇವಾಗಲೇ ಪ್ಯಾಂಟೆಲ್ಲ ಹಿಡ್ಕೊಂಡು ಕಚ್ಚೋಕ್ಕೆಲ್ಲ ಶುರು ಮಾಡಿಬಿಟ್ಟಿದೆ.
ಓಕೆ.
ಹಾಂ, ಇದು
ಏನು ಇಷ್ಟು ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ಆ್ಯಕ್ಟಿವ್ ಅಂತ?
ಹಾಂ ಈ ಥರ ಡ್ರೈವ್ ಸಿಗಲ್ಲ. ಹಾಗೆ ಅದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಬ್ರೋ. ಬೇರೆ ಬ್ರೀಡ್ ಕಂಪೇರ್ ಮಾಡಿದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಇದಕ್ಕೆ, ಈ ಬ್ರೀಡ್ಗಳಿಗೆ.
ಓಕೆ. ಹ್ಞೂ
ಇದಾದರೂ ಅಷ್ಟೇ, ಮ್ಯಾಲ್ನಾಯ್ಸ್ ಆದರೂ ಅಷ್ಟೇ, ಇಮ್ಯುನಿಟಿ ಪವರ್ ಜಾಸ್ತಿ.
ಹ್ಞೂ ಇದು ನೋಡೋದಕ್ಕೆ ಮರಿ ಎಷ್ಟು? ಟ್ವೆಲ್ ಡೇಸ್ ಬ್ರೋ?
ಹಾಂ, sixteen days.
Sixteen days ಆಗಿದೆ. ಕ್ಯೂಟಾಗಿ ಕಾಣಿಸ್ತಾ ಇದೆ. ಬಟ್ ಇದು ದೊಡ್ಡದಾದ್ಮೇಲೆ ನಿಮ್ಗೊಂದು ನಾಲ್ಕು ಜನ ಬಾಡಿ ಗಾರ್ಡ್ಸ್ನ ಹಿಡ್ಕೊಳ್ಳೋದು ಒಂದೇ, ಇದು ಇದು ಒಂದೇ ಒಂದು ಪೆಟ್ಟನ್ನ ಮನೇಲಿ ಸಾಕೋದು ಒಂದೇ.
ಹ್ಞೂ ಬ್ರೋ, ಅದೇ ಈಗ ಏನು ಮಾಡ್ಸೋದು ಅಂದರೆ ಸ್ಲೀವ್ ಬೈಟಿಂಗ್ ಮಾಡ್ಸೋದು.
ಏನು ಆಕ್ಟಿವಿಟಿ ಮಾಡಿಸ್ತಾ ಇದ್ದೀರಾ ಬ್ರೋ? ಸೊ ಸ್ಲೀವ್ ಬೈಟ್ ಅಂದರೆ basically ಹ್ಯಾಂಡಿಗೆ protection.
Protection training protection training use ಮಾಡ್ತಾರೆ ಸ್ಲೀವು.
ಓಕೆ
ಆಮೇಲೆ ಟ್ರೈನಿಂಗ್ ತೋರ್ಸೋದ ಬೇಕಾದ್ರೆ ಸಿಟ್ ಡೌನ್, ಒಬಿಡಿಯನ್ಸ್ ಮಾಡ್ತಾನೆ.
ಓಕೆ. ಇಲ್ಲಿಂದ ಜಂಪ್ ಮಾಡಿ ಅಲ್ಲಿ ಕ್ಯಾಚ್ ಮಾಡ್ತಾನೆ.
ಹಾಂ, ಹಿಂದೆ ಹೋಗಿ ಈಗ ಬಿಡ್ತೀನಿ.
ಹಾಂ, ಒಂದ್ಸತಿ ಹಿಡಿದ್ರೆ ಮುಗೀತು.
ಹಾಂ, ಇಲ್ಲ ಬಿಡ್ತಾನೆ. ಲೀವ್ ಬಾಯ್.
ಈ ಬ್ರೀಡ್ ಬಂದು ಬ್ರೋ ಈಗ ಆಲ್ಮೋಸ್ಟು ನಾನು ಬೇರೆ ಬೇರೆ ಕಡೆಯಿಂದ ಚೂಸ್ ಮಾಡಿ ತಂದಿರೋದು. ಈಗ ಕೇರಳ, ತಮಿಳ್ನಾಡು ಆ ಥರ ನೋಡಿ ಮ ತಂದಿರೋದು ಬ್ರೀಡ್ಗಳು, ಬೇರೆ ಬೇರೆ ಲೈನ್ಸಲ್ಲಿ ತಂದಿರೋದು ಬ್ರೋ. ಯಾಕಂದರೆ ಈ ಬ್ರೀಡಲ್ಲಿ ತುಂಬ ಇನ್ಬ್ರೀಡಿಂಗ್ ನಡೀತಿದೆ ಈಗ. ಅದರಿಂದ ಏನಾಗುತ್ತೆ, ಡ್ರೈವ್ ಕಮ್ಮಿ ಆಗುತ್ತೆ, ಆಮೇಲೆ ಡಿಫೆಕ್ಟ್ಗಳು ಜಾಸ್ತಿ ಬರುತ್ತೆ ಬ್ರೀಡ್ಗೆ. ನಾವು ಲೈನ್ಸ್ ನೋಡ್ಕೊಂಡು ಬ್ರೀಡ್ ಮಾಡೋದು.
ಸೊ ಬೇಸಿಕಲಿ ಸುಮ್ಮನೆ ಇನ್ಬ್ರೀಡಿಂಗ್ ಮಾಡಿಬಿಟ್ಟು ಅದ್ರ ಕ್ವಾಲಿಟಿ ಹಾಳಾಗೋದಕ್ಕಿಂತ ಬ್ರೀಡಿಂಗ್ ಮೇಂಟೈನ್ ಮಾಡಬೇಕು ಅಂತ ಹೇಳ್ತೀರಾ.
ಇನ್ಬ್ರೀಡಿಂಗ್ ಮಾಡಬಾರ್ದು ಸರ್, ಕ್ವಾಲಿಟಿ ಎಫಿಷಿಯನ್ಸಿ ಎಲ್ಲ ಹಾಳಾಗುತ್ತೆ. ಹ್ಞೂ
ಓಕೆ, ನನ್ನ ಚಾನೆಲ್ನಲ್ಲಿ ಯಾವುದೇ ಬ್ರೀಡರ್ಗಳಾಗಲಿ ಅಥವಾ ಡಾಗ್ ಬ್ರೀಡಿಂಗ್ಗಾಗಲಿ ನಾನು ಪ್ರಮೋಟ್ ಮಾಡಲ್ಲ. ಏನಕ್ಕೆ ಅಂತಂದರೆ ಅಂದರೆ ಪ್ರೊಫೆಷನಲ್ ಬಿಟ್ಟು ಈಗ ಸ್ವಲ್ಪ ಜನ ನಾರ್ಮಲ್ ಬ್ರೀಡರ್ಸ್ ಇರ್ತಾರೆ. ಆ ನಾಯಿಗೆ ಇದು ಇದು ಕ್ರಾಸ್ ಮಾಡಿಸಿ, ಇದು ಮಾಡಿ, ಅದು ಮಾಡಿ, ಇದು ಮಾಡಿ, ಕೊನೆಗೆ ನಾಯಿಗೆ ಹೆಂಗಾಗುತ್ತೆ ಅಂತಂದರೆ ಅದು ಐಡೆಂಟಿಟಿನೇ ಹೊಟ್ಟೋಗ್ಬಿಡುತ್ತೆ. ಯಾವ ಬ್ರೀಡ್ ಅನ್ನೋದೇ ಗೊತ್ತಾಗಲ್ಲ, ಆ ಲೆವೆಲ್ಗೆ ಹೊಟ್ಟೋಗ್ಬಿಡುತ್ತೆ. ಬಟ್ ಅನುಷ್ ಅವರಲ್ಲಿ ನಾನೇನು ನೋಡಿದೆ ಅಂತಂದರೆ ಅವ್ರದ್ದೊಂದು ಪ್ಯಾಷನ್, ಅವ್ರ ಕೆರಿಯರ್ ಬಂದು ಬೇರೆ, ಬಟ್ ಅವರು ಇದನ್ನ ಒಂದು ಪ್ಯಾಷನ್ ಆಗಿ ಒಂದು ಖುಷಿಯಿಂದ ಸಾಕ್ತಾರ ಅಂತದ್ದು.
ಸೆಲೆಕ್ಟ್ಸ್.
ಜೊತೆಗೆ ಅವ್ರದ್ದು ಇದ್ರ ಮೇಲೆ ಲೈಫ್ ಏನು ಡಿಪೆಂಡ್ ಆಗಿಲ್ಲ, ಅವ್ರ ಸೋರ್ಸ್ ಆಫ್ ಇನ್ಕಮ್ ಬೇರೆ ಇದೆ. ಬಟ್ ಇದೊಂದು ಖುಷಿಗೋಸ್ಕರ ಅವ್ರದ್ದೊಂದು ಏನಂತಂದರೆ ಇದೊಂದು ಗಾರ್ಡಿಂಗ್ ಪರ್ಪಸ್ ಇರ್ಬೋದು, ಅಥವಾ ಒಂದಷ್ಟು ಜನ ನಮ್ಮ ಮೈಸೂರಲ್ಲಿ ಅಥವಾ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಿ ಬೇರೆ ಕಡೆನೇ ಇಂಪೋರ್ಟ್ ಆಗಿರೋ ಲೈನನ್ನು ಮೈಸೂರಲ್ಲಿ ತಂದಿಡ್ಕೊಂಡು ಒಂದು ಲೈನೇಜ್ ಡೆವಲಪ್ ಮಾಡ್ತಿರೋ ಅಂಥದ್ದವರು. ತುಂಬ ಖುಷಿ ಆಯಿತು ನೋಡಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ನಿಮಗೆ ನಿಜವಾಗ್ಲೂ ರೆಸ್ಪಾನ್ಸಿಬಲ್ ಆಗಿ ನೋಡ್ಕೊಳ್ತೀನಿ ಒಂದು ಡಾಗುನ ಅಂತಂದರೆ, ಇದೇ ಅಂತಲ್ಲ ಯಾವುದೇ ಆದರೂ ಕೂಡ ಪರ್ಚೇಸ್ ಮಾಡಿ. ಸುಮ್ಮನೆ ತೊಗೊಂಡು ಅದನ್ನು ರೋಡಿಗೆ ಬಿಡೋದು, ನೋಡ್ಕೊಳಕ್ಕಾಗದೆ ಅದು ಮಾಡೋಕೆ ಹೋಗ್ಬಿಡಿ. ಹಂಗೆ ನೋಡೋಕ್ಕೋದ್ರೆ ಎಲ್ಲ ನಾಯಿನೂ ಒಂದೇನೆ. ಅಂದರೆ ನಮ್ಮ ಸ್ಟ್ರೀಟ್ ಡಾಗ್, ನಾಟಿ ನಾಯಿ ಏನಿದೆ ಅದಕ್ಕೂ ಬುದ್ಧಿ ಇದೆ. ನನಗೆ ಇದು ಇದರಲ್ಲಿ ಖುಷಿಯಾಗಿದ್ದು ಏನಂತಂದರೆ, ದಸರಾದಲ್ಲಿ ನಾನು ಅನುಷ್ ಅವ್ರನ್ನ ಮೀಟ್ ಆದಾಗ ನೂರು ನಾಯಲ್ಲಿ ಇದೊಂದು ಹೈಲೈಟ್ ಆಗಿ ನನಗೆ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ನೀವು ಅಬ್ಸರ್ವ್ ಮಾಡಿದರೆ ದಸರಾ ವಿಡಿಯೋ ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಅದರಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ನಾನು ಫಸ್ಟು ಹಾಕಿರೋದೇ ಇವ್ರ ವಿಡಿಯೋ. ಒಂದು ಇಪ್ಪತ್ತು ನಾಯಿ ವಿಡಿಯೋಸ್ ಇದೆ ಅದರಲ್ಲಿ. ಅದರಲ್ಲಿ ಫಸ್ಟ್ ಮೆನ್ಷನ್ ಮಾಡಿರೋದೇ ಇವ್ರ ವಿಡಿಯೋ. ಯಾಕೆಂದರೆ ಕಂಪ್ಲೀಟ್ಲಿ ಒಂದು ಮೇಜರಾಗಿ ಹೆಲ್ಪ್ ಆಗ್ಬೋದು ಇದು ಫಾರ್ಮರ್ಸ್ಗೆ ಅಥವಾ ಒಂದು ಹೋಮ್ ಸ್ಟೇ ಇಟ್ಕೊಂಡಿರೋರಿಗೆ ಅಥವಾ ರಿಮೋಟ್ ಏರಿಯಾಸಲ್ಲಿ ಯಾರ್ಯಾರು ಇದ್ದೀರಾ ಒಂದು ಗಾರ್ಡಿಂಗ್ ಪರ್ಪಸ್ಗೆ. ಒಂದು ಹತ್ತು ಜನ ಇರೋದು ಒಂದೇ, ಇದೊಂದು ನಾಯಿ ಇರೋದು ಒಂದೇ. ಅಷ್ಟು ಆನೆಸ್ಟ್ ಆಗಿ, ಒಬಿಡಿಯಂಟ್ ಆಗಿ, ಅಷ್ಟು ಲಾಯಲ್ ಆಗಿರುತ್ತೆ. Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೆಲ್ಜಿಯನ್ ಮ್ಯಾಲ್ನಾಯ್ಸ್ ಈ ಪಪ್ಪೀಸ್ ನಿಮಗೆ ಬೇಕಂತಂದರೆ ನಾನು ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. One of the best lineage ಇರೋ ಬ್ರೀಡ್ಸ್ಗಳು, ಪಪ್ಪೀಸ್ಗಳು ನಿಮಗೆ ಸಿಗುತ್ತೆ. Keep watching my videos. World of Ashik Gowda signing off. Thank you.